ಮೇನ್ಲಿ ನಮ್ಮದು ಹೊಟ್ಟೆ ಕೆಳಗಡೆ ಏನು ಬೂ ನಮ್ದೇನು ಅಂಬಲಿಕಸ್ ಇದೆ, ಕೆಳಗಡೆ ಏನು ಭಾಗ ಇದೆ, ಓಕೆನಾ? ಆ ಲಿಂಗ ಏನಿದೆ ನೋಡಿ, ಲಿಂಗ ಸರೌಂಡಿಂಗ್ ಏನು ಏರಿಯಾ ಇರುತ್ತೆ ಅದು ಪೆಲ್ವಿಕ್ ಫ್ಲೋರ್ ಮಸಲ್ಸ್ ಅಂತೀವಿ ನೋಡಿ. ಆ ಮಸಲ್ಸ್ನ ಟೋನ್ ಮಾಡೋದು, ಆ ಮಸಲ್ನ ಸ್ಟ್ರೆಂತ್ ಕೊಡೋದು, ಆ ಮಸಲ್ನಲ್ಲಿ ಶಕ್ತಿ ಬರಬೇಕು. ಯಾಕಂದ್ರೆ ನಿಮಗೆ ಪೆಲ್ವಿಕ್ ಫ್ಲೋರ್ ಮಸಲ್ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಆ ಏರಿಯಾನಲ್ಲಿ ರಕ್ತ ಬರೋದು ಚಾನ್ಸ್ ಜಾಸ್ತಿ ಇರುತ್ತೆ, ಅಲ್ಲಿ ಫ್ಯಾಟ್ ಬರ್ನ್ ಆಗುತ್ತೆ, ಅಲ್ಲಿ ಉದ್ರೇಕ ಬಂದ್ರೆ ಜಾಸ್ತಿ ಟೈಮ್ವರೆಗೆ ಹೋಲ್ಡ್ ಆಗುತ್ತೆ, ಶೀಘ್ರ ಸ್ಖಲನ ಆಗಲ್ಲ. ತುಂಬಾ ಜನ ಏನ್ ಮಾಡ್ತಾರೆ, ಸರ್ ನನ್ಗೆ ನಿಮೂರಿಕೆ ಚೆನ್ನಾಗಿದೆ, ಬಟ್ ಒಂದು ಅರ್ಧ ನಿಮಿಷ ಅಥವಾ ಒಂದ್ ನಿಮಿಷದಲ್ಲಿನೇ ಏನಾಗುತ್ತೆ ಡಿಸ್ಚಾರ್ಜ್ ಆಗಿಬಿಡ್ತಾರೆ. ಯಾಕಂದ್ರೆ ಅಲ್ಲಿ ಪೆಲ್ವಿಕ್ ಫ್ಲೋರ್ನಲ್ಲಿ ಏನಿದೆ ಬಂದಿದ್ದ ಕೆಪಾಸಿಟಿ ಹೋಲ್ಡ್ ಮಾಡೋದು ಕೆಪಾಸಿಟಿ ಇಲ್ಲ. ಈ ಪೋರ್ಷನ್ ಏನಿರುತ್ತಲ್ಲ, ಈ ಪೋರ್ಷನ್ ನಲ್ಲಿ ಜಾಸ್ತಿ ಸ್ಟ್ರೆಂತ್ ಬರಬೇಕು. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಎಲ್ಲ ಟಾಯ್ಲೆಟ್ ಎಲ್ಲ ಆದ್ಮೇಲೆ ಒಂದ್ ಹತ್ತು ಕೌಂಟ್ಸ್ ವರೆಗೆ ಮೋಷನ್ ಏರಿಯಾನ ಟೈಟ್ ಮಾಡ್ಬೇಕು, ರಿಲೀಸ್ ಮಾಡ್ಬೇಕು. ಮತ್ತೊಂದು ಹತ್ತು ಸೆಕೆಂಡ್ ಮೈಂಡ್ನಲ್ಲಿ ಕೌಂಟ್ ಮಾಡ್ತಾ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಟೈಟ್ ಮಾಡಬೇಕು ಮತ್ತು ಲೂಸ್ ಬಿಡಬೇಕು. ಇದು ಎಷ್ಟು ಚೆನ್ನಾಗಾಗುತ್ತೆ ಅಷ್ಟು ನಿಮಗೆ ನಿಮೂರ್ಗಿ ಚೆನ್ನಾಗಿ ಬರುತ್ತೆ, ಅಷ್ಟು ನಿಮಗೆ ಟೈಮಿಂಗ್ ಚೆನ್ನಾಗಿ ಬರುತ್ತೆ, ಅಷ್ಟು ನಿಮಗೆ ಸೈಜ್ ಇಂಪ್ರೂವ್ ಆಗುತ್ತೆ. ಬೇರೆಯವ್ರಿಗೆ ಮಾಡ್ಬೇಕಂತ ಅವರಿಗೆ ಸ್ವಲ್ಪ ಮೋಟಿವೇಟ್ ಮಾಡಿ. ಯಾಕಂದ್ರೆ ಎಷ್ಟು ಚೆನ್ನಾಗಿ ನಮ್ಮ ಸೆಕ್ಸ್ ಲೈಫ್ ಇರುತ್ತೆ ಅಷ್ಟು ಚೆನ್ನಾಗಿ ನಮ್ಮ ಪರ್ಸನಲ್ ಲೈಫ್ ಇರುತ್ತೆ, ಪ್ರೊಫೆಷನಲ್ ಲೈಫ್ ಇರುತ್ತೆ. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic consultant, Ayurvedic sexologist, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ನಾನು ಆಲ್ರೆಡಿ ಕೀಗಲ್ ಎಕ್ಸರ್ಸೈಸ್ ಬಗ್ಗೆ ಪ್ರೀವಿಯಸ್ ವಿಡಿಯೋ ಮಾಡಿದ್ದೀನಿ, ಇನ್ ಕೇಸ್ ತಾವು ನೋಡಿಲ್ಲ ಅಂದ್ರೆ ನೋಡ್ಬಿಡಿ. ಬಟ್ ತುಂಬಾ ಜನರಿಗೆ ಅದರಲ್ಲಿ ಕನ್ಫ್ಯೂಷನ್ ಏನದಂದ್ರೆ, ಕೀಗಲ್ ಎಕ್ಸರ್ಸೈಸ್ ಪ್ರತಿಯೊಬ್ಬರು ಬೇರೆ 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 ಹೇಳ್ತಾ ಇದ್ದಾರೆ. ನೀವೊಂದು ಬೇರೆ ಕಾನ್ಸೆಪ್ಟ್ ಹೇಳ್ತಾ ಇದ್ದಾರೆ, ಅವರೊಂದು ಬೇರೆ ಕಾನ್ಸೆಪ್ಟ್ ಹೇಳ್ತಾ ಇದ್ದಾರೆ, ಅವರೊಂದು ಬೇರೆ ಕಾನ್ಸೆಪ್ಟ್ ಹೇಳ್ತಾರೆ, ಅವರೊಂದು ಬೇರೆ ಕಾನ್ಸೆಪ್ಟ್ ಹೇಳ್ತಾ ಇದ್ದಾರೆ. ಕೀಗಲ್ ಎಕ್ಸರ್ಸೈಸ್ ಅಂದ್ರೆ ಆಕ್ಚುಲಿ ಏನು ಇದು ಹೇಳ್ಕೊಡ್ತೀನಿ. ಹೇಳೋಕ್ಕಿಂತ ಮುಂಚೆ ಇನ್ನು ಅವ್ರಿಗೆ ಇನ್ ಕೇಸ್ ತಾವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ sex related A to Z information ಈ ಚಾನೆಲ್ ಮೇಲೆ ಸಿಗುತ್ತೆ, ಅದನ್ನು ನಿಮ್ಮ ಮಾತೃಭಾಷೆಯಲ್ಲಿ ಕನ್ನಡ ಭಾಷೆಯಲ್ಲಿ ಸಿಗುತ್ತೆ. ಯಾಕಂದ್ರೆ ಬೇರೆ ಬೇರೆ ಲ್ಯಾಂಗ್ವೇಜ್ನಲ್ಲಿ ಬೇರೆ ಬೇರೆ ಡಾಕ್ಟರ್ಸ್ ವಿಡಿಯೋ ಮಾಡಿರ್ತಾರೆ, ಬಟ್ ನಮ್ಮ ಮಾತೃಭಾಷೆಯಲ್ಲಿ ನಮಗೆ ಕನ್ನಡನಲ್ಲಿ ಏನು ತಿಳ್ಕೊಳ್ಳುತ್ತೆ. ಯಾಕಂದ್ರೆ ಯಾವುದೋ ವಿಷಯ ತಮ್ಮ ಭಾಷೆನಲ್ಲಿ ಎಷ್ಟು ಅರ್ಥ ಆಗುತ್ತೆ ಬೇರೆ ಭಾಷೆನಲ್ಲಿ, ನೀವು ಎಷ್ಟೋ ಇಂಗ್ಲೀಷ್ ಪಂಡಿತ್ ಇರಲಿ, ನೀವು ಎಷ್ಟೋ ಬೇರೆ ಲ್ಯಾಂಗ್ವೇಜ್ ಪಂಡಿತ್ ಇರಲಿ, ಬಟ್ ಏನೋ ಒಂದು ವಿಷಯ ತಿಳ್ಕೊಬೇಕು ಅಂದ್ರೆ ಅದು ತಮ್ಮ ಮಾತೃಭಾಷೆಯಲ್ಲಿ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ, ಬೇರೆ ಭಾಷೆನಲ್ಲಿ ಗೊತ್ತಾಗಲ್ಲ. ಸೊ ಕೀಗಲ್ ಎಕ್ಸಸೈಸ್ ಅಂದ್ರೆ ಏನು? ಕೀಗಲ್ ಎಕ್ಸಸೈಸ್ ಅಂದ್ರೆ ಮೇನ್ಲಿ ನಮ್ದು ಹೊಟ್ಟೆ ಕೆಳಗಡೆ ಏನ್ ಬೂ ನಮ್ದೇನ್ ಅಂಬಲಿಕಸ್ ಇದೆ, ಕೆಳಗಡೆ ಏನ್ ಭಾಗ ಇದೆ, ಓಕೆನಾ? ಆ ಲಿಂಗ ಏನಿದೆ ನೋಡಿ, ಲಿಂಗ ಸರೌಂಡಿಂಗ್ ಏನ್ ಏರಿಯಾ ಇರುತ್ತೆ ಅದು ಪೆಲ್ವಿಕ್ ಫ್ಲೋರ್ ಮಸಲ್ಸ್ ಅಂತೀವಿ ನೋಡಿ. ಆ ಮಸಲ್ಸ್ನ ಟೋನ್ ಮಾಡೋದು, ಆ ಮಸಲ್ನ ಸ್ಟ್ರೆಂತ್ ಕೊಡೋದು, ಆ ಮಸಲ್ನಲ್ಲಿ ಶಕ್ತಿ ಬರಬೇಕು. ಯಾಕಂದ್ರೆ ನಿಮ್ಗೆ ಪೆಲ್ವಿಕ್ ಫ್ಲೋರ್ ಮಸಲ್ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಆ ಏರಿಯಾನಲ್ಲಿ ರಕ್ತ ಬರೋದು ಚಾನ್ಸ್ ಜಾಸ್ತಿ ಇರುತ್ತೆ, ಅಲ್ಲಿ ಫ್ಯಾಟ್ ಬರ್ನ್ ಆಗುತ್ತೆ, ಅಲ್ಲಿ ಉದ್ರೇಕ ಬಂದ್ರೆ ಜಾಸ್ತಿ ಟೈಮ್ವರೆಗೆ ಹೋಲ್ಡ್ ಆಗುತ್ತೆ, ಶೀಘ್ರ ಸ್ಖಲನ ಆಗಲ್ಲ. ತುಂಬಾ ಜನ ಏನ್ ಮಾಡ್ತಾರೆ, ಸರ್ ನನ್ಗೆ ನಿಮೂರಿಕೆ ಚೆನ್ನಾಗಿದೆ, ಬಟ್ ಒಂದು ಅರ್ಧ ನಿಮಿಷ ಅಥವಾ ಒಂದು ನಿಮಿಷದಲ್ಲಿನೇ ಏನಾಗುತ್ತೆ, ಡಿಸ್ಚಾರ್ಜ್ ಆಗಿಬಿಡ್ತದೆ. ಯಾಕಂದ್ರೆ ಅಲ್ಲಿ ಪೆಲ್ವಿಕ್ ಫ್ಲೋರ್ನಲ್ಲಿ ಏನಿದೆ, ಬಂದಿದ್ದ ಕೆಪಾಸಿಟಿ ಹೋಲ್ಡ್ ಮಾಡೋದು ಕೆಪಾಸಿಟಿ ಇಲ್ಲ. ಫಾರ್ ಎಕ್ಸಾಂಪಲ್, ತಾವು ಜಿಮ್ ಹೋಗಲ್ಲ, ಎಕ್ಸಸೈಸ್ ಮಾಡಲ್ಲ, ಒಂದು ಹತ್ತು ಕೆ ಜಿ ಚೀಲ ಕೊಟ್ಬಿಟ್ರೆ ಆರಾಮಾಗಿ ಎತ್ಬೋದು. ಒಂದು ಇಪ್ಪತ್ತು ಕೆ ಜಿ ಏನಾದರೂ ವೇಟ್ ಕೊಟ್ಟರೆ ಆರಾಮಾಗಿ ಎತ್ಬೋದು, ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಐವತ್ತು ಕೆ ಜಿ ಕೊಟ್ಟರೆ ಸ್ವಲ್ಪ ನಿಮಗೆ ಜಾಸ್ತಿ ಆಯಾಸ ಆಗುತ್ತೆ. ನೂರು ಕೆ ಜಿ ಕೊಟ್ಟರೆ ಕೆಳಗಡೆ ಕೂತ್ಕೊಳ್ತೀರಾ. ಸೊ ಇದರ ಥರಾನೇ ಸೆಕ್ಸ್ನಲ್ಲಿ ಆಗುತ್ತೆ. ಆ ಮಸಲ್ಸ್ನಲ್ಲಿ ಸ್ಟ್ರೆಂತ್ ಇಲ್ಲ ಅಂದ್ರೆ ಸ್ವಲ್ಪ ಹೋಲ್ಡ್ ಮಾಡ್ಬೋದು, ಇನ್ನ ಸ್ವಲ್ಪ ನೀವು ಪ್ರೆಷರ್ದಿಂದ ಇನ್ನೂ ಸ್ವಲ್ಪ ಮಾಡ್ಬೋದು. ಬಟ್ ಜಾಸ್ತಿ ಹೋಲ್ಡ್ ಬೇಕು ಮಾಡ್ಬೇಕಂದ್ರೆ ಆ ಮಸಲ್ನಲ್ಲಿ ಜಾಸ್ತಿ ಸ್ಟ್ರೆಂತ್ ಇರಬೇಕು. ಸೊ ಆ ಮಸಲ್ನಲ್ಲಿ ಜಾಸ್ತಿ ಪೆಲ್ವಿಕ್ ಫ್ಲೋರ್ ಏರಿಯಾ ಏನಿದೆ ಅಲ್ಲ ನೋಡಿ, ನಾನು ಮತ್ತೊಂದ್ಸತಿ ನಿಮಗೆ ವಿಡಿಯೋ ತೋರಿಸ್ತೀನಿ. ಈ ಪೋರ್ಷನ್ ಏನಿರುತ್ತಲ್ಲ, ಈ ಪೋರ್ಷನ್ನಲ್ಲಿ ಜಾಸ್ತಿ ಸ್ಟ್ರೆಂತ್ ಬರಬೇಕು. ಸೊ ಅದಕ್ಕೆ ಏನ್ ಮಾಡಬೇಕು? ಸೊ ನಮ್ದು ಮೋಷನ್ ಏರಿಯಾ ಇರುತ್ತೆ, ಗುದದ್ವಾರ ಅಥವಾ ನಾವು ಟಾಯ್ಲೆಟ್ ಮಾಡ್ತೀವಿ ಅಥವಾ ಸಂಡಾಸ್ ಮಾಡ್ತೀವಿ ಅಲ್ಲ, ಆ ಏರಿಯಾ ಸ್ಪಿಂಕ್ಟರ್ಸ್ ಏನಿರುತ್ತೆ ನೋಡಿ, ಅದಕ್ಕೆ ಟೈಟಾಗಿ ಇಟ್ಕೋಬೇಕು ಹತ್ತು ಸೆಕೆಂಡ್. ಇವಾಗ ತಾವು ಟಾಯ್ಲೆಟ್ ಬಂದಿದೆ ತಮಗೆ, ಬಟ್ ಎಲ್ಲೋ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರಾ, ತಾವೇನು ಮಾಡ್ತೀರಾ, ಸ್ವಲ್ಪ ಟೈಟಾಗಿ ಇಟ್ಕೊಳ್ತೀರಾ, ಮೋಷನ್ ಹೋಗ್ಬಾರ್ದು ಕೆಳಗಡೆ ಅಂತ. ಅದೇ ಥರ ತಾವು ಏನು ಮಾಡ್ಕೋಬೇಕು, ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಎಲ್ಲ ಟಾಯ್ಲೆಟ್ ಎಲ್ಲ ಆದಮೇಲೆ ಒಂದು ಹತ್ತು ಕೌಂಟ್ಸ್ವರೆಗೆ ಮೋಷನ್ ಏರಿಯಾನ ಟೈಟ್ ಮಾಡಬೇಕು, ರಿಲೀಸ್ ಮಾಡಬೇಕು. ಮತ್ತೊಂದು ಹತ್ತು ಸೆಕೆಂಡ್ ಮೈಂಡ್ನಲ್ಲಿ ಕೌಂಟ್ ಮಾಡ್ತಾ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಟೈಟ್ ಮಾಡಬೇಕು ಮತ್ತು ಲೂಸ್ ಬಿಡಬೇಕು. ಈ ಥರ ಒನ್ ಟೈಮ್ನಲ್ಲಿ ಮೂರು, ಈ ಥರ ಮೂರು ಮೂರ್ದು ಸ್ಟಾರ್ಟಿಂಗ್ನಲ್ಲಿ ಎರಡು ಸೆಟ್ ಮಾಡಿ, ಒಂದು ತಿಂಗಳಾದ್ಮೇಲೆ ಐದು ಸೆಟ್ ಮಾಡಿ, ಬೆಳಗ್ಗೆ ಒನ್ ಟೈಮ್ ಮಾಡಿ, ಮಧ್ಯಾಹ್ನ ಒನ್ ಟೈಮ್ ಮಾಡಿ, ರಾತ್ರಿ ಒನ್ ಟೈಮ್ ಮಾಡಿ. ಬಟ್ ಮೇಕ್ ಶೂರ್ that ಯಾವಾಗ you Kegel exercise ಮಾಡುವಾಗ ತಮ್ಮ ಹೊಟ್ಟೆ ಖಾಲಿ ಇರಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆದಿಂದ ಮಾಡೇ ಮಾಡ್ತೀರಾ. ಮಧ್ಯಾಹ್ನ ಲಂಚ್ಗಿಂತ ಮುಂಚೆ ಮಾಡಿ. ಆಫೀಸ್ನಲ್ಲಿ ಕೂತ್ಕೊಂಡಿದ್ರೆ ಒಂದು ಎರಡು ನಿಮಿಷ ಮೂರು ನಿಮಿಷ ಟೈಮ್ ಇದೆ, ಜಸ್ಟ್ ಹೋಲ್ಡ್ ಮಾಡಬೇಕು, ರಿಲೀಸ್ ಮಾಡಬೇಕು, ಹೋಲ್ಡ್ ಮಾಡಬೇಕು, ರಿಲೀಸ್ ಮಾಡಬೇಕು. ರಾತ್ರಿ ಇನ್ನು ಡಿನ್ನರ್ಗಿಂತ ಮುಂಚೆನೇ ಹೋಲ್ಡ್ ಮಾಡಬೇಕು, ರಿಲೀಸ್ ಮಾಡಬೇಕು. ಇದು ನಿಮ್ಮ ಲೈಫ್ ಒಂದು ಪಾರ್ಟ್ ಮಾಡಿ. ಇದರಿಂದ ಈ ಪೆಲ್ವಿಕ್ ಫ್ಲೋರ್ ಮಸಲ್ಸ್ ಏನಿರುತ್ತೆ ಟೋನ್ ಆಗಿ ಬರುತ್ತೆ, ಸ್ಟ್ರೆಂತ್ ಬರುತ್ತೆ ಚೆನ್ನಾಗಿ. ಮತ್ತೊಂದು ಏನು ಮಾಡ್ಬೋದು, ತಮಗೆ ರೀಸಸ್ ಬಂದಿದೆ, ಸ್ವಲ್ಪ ಬಿಡಿ, ಹೋಲ್ಡ್ ಮಾಡಿ, ಮತ್ತು ಸ್ವಲ್ಪ ಬಿಡಿ, ಹೋಲ್ಡ್ ಮಾಡಿ. ಒಮ್ಮೆ ಒಂದೇ ಟೈಮ್ ರೀಸೆಸ್ ಮಾಡೋಕ್ಕಿಂತ ಹೋಲ್ಡಿಂಗ್ ಮಾಡಿ, ಸ್ವಲ್ಪ ಪಾಸ್ ಮಾಡಿ ಹೋಲ್ಡ್ ಮಾಡಿ, ಸ್ವಲ್ಪ ಪಾಸ್ ಮಾಡಿ ಹೋಲ್ಡ್ ಮಾಡಿ. ಅದರಿಂದ ಏನಾಗುತ್ತೆ, ಆ ಪೆನಿಸು ಮತ್ತು ಪೆನಿಸ್ ಸರೌಂಡಿಂಗ್ ಏನು ಪ್ರೈವೇಟ್ ಪಾರ್ಟ್ನಲ್ಲಿ ಏನು ಮಸಲ್ಸ್ ಇರುತ್ತೆ ನೋಡಿ, ಅದು ಸ್ಟ್ರೆಂತ್ ಬರುತ್ತೆ.
ಇದು ಎರಡು ಡೈರೆಕ್ಟ್ಲಿ ಅದರಲ್ಲಿ. ಅದರ ಜೊತೆಗೆ ತಾವೇನು ಮಾಡಬೇಕು, ಸ್ವಲ್ಪ ಕೆಳಗಡೆ ಕೂತ್ಕೊಳ್ಳೋದು, ಮೇಲೆ ಎದ್ದೇಳೋದು, ಕೆಳಗಡೆ ಕೂತ್ಕೊಳ್ಳೋದು, ಮೇಲೆ ಹಳೆ ಪದ್ಧತಿನೇ ಹೇಳ್ತಾರಲ್ಲ, ಯಾರು ಕುಸ್ತಿ ಪೈಲ್ವಾನ್ ಇದ್ದಾರೆ ನೋಡಿ, ದಂಡು ಹೊಡಿಬೇಕಂತ ನೋಡಿ, ಆ ಥರ ಮಾಡಿ. ಸ್ವಲ್ಪ ಬ್ರಿಸ್ಕ್ ವಾಕ್ ಮಾಡಿ, ಸ್ವಲ್ಪ ಒಂದೇ ಜಾಗನಲ್ಲಿ ಫಾಸ್ಟ್ ಇದು ಮಾಡಿ, ರನ್ನಿಂಗ್ ಥರ ಮಾಡಿ. ಆಮೇಲೆ ಭುಜಂಗಾಸನ ಮಾಡಿ, ಕೊಬ್ರಾ ಪೊಸಿಷನ್ ಅಂತಾರೆ ನೋಡಿ. ನಮ್ಮ ಇಂಟೆನ್ಷನ್ ಏನು, ಈ ಪೋರ್ಷನ್ ಹೊಟ್ಟೆ ಅರೌಂಡ್ ಕೆಳಗಡೆ ಏನು ಪೊಸಿಷನ್ ಇದೆ ನೋಡಿ, ಅಲ್ಲಿ ಫ್ಯಾಟ್ ಬರ್ನ್ ಆಗಬೇಕು, ಮಸಲ್ ಟೋನ್ ಆಗಬೇಕು. ಇದು ಎಷ್ಟು ಚೆನ್ನಾಗಾಗುತ್ತೆ ಅಷ್ಟು ನಿಮಗೆ ನಿಮೂರ್ಗಿ ಚೆನ್ನಾಗಿ ಬರುತ್ತೆ, ಅಷ್ಟು ನಿಮಗೆ ಟೈಮಿಂಗ್ ಚೆನ್ನಾಗಿ ಬರುತ್ತೆ, ಅಷ್ಟು ನಿಮಗೆ ಸೈಜ್ ಇಂಪ್ರೂವ್ ಆಗುತ್ತೆ. ಯಾರು ಸ್ವಿಮ್ಮಿಂಗ್ ಆಡ್ತಾರೆ, ಯಾರು ರೆಗ್ಯುಲರ್ ರನ್ ಅಥವಾ ವಾಕ್ ಮಾಡ್ತಾರೆ, ಬ್ರಿಸ್ಕ್ ವಾಕು, ಯಾರು ಫಿಸಿಕಲಿ ಆಕ್ಟಿವ್ ಇದ್ದಾರೆ, ಅವ್ರಿಗೆ ವಿಚಾರಿಸಿ ಸೆಕ್ಸ್ ಪ್ರಾಬ್ಲಮ್ ಇದೆ ಅಂತ ಇಲ್ಲ ಅಂತ ಹೇಳ್ತಾರೆ. ಯಾಕಂದರೆ ರೆಗ್ಯುಲರ್ ಆಗಿ ಅವ್ರು ಎಷ್ಟು ಚೆನ್ನಾಗಿ ಎಕ್ಸಸೈಸ್ ಮಾಡ್ತಾರೆ ನೋಡಿ, ಅಷ್ಟು ಚೆನ್ನಾಗಿ ಬಾಡಿನಲ್ಲಿ ಹ್ಯಾಪಿ ಹಾರ್ಮೋನ್, ಸೆರೆಟಿನ್ ಆಗಲಿ, ಡೋಪಾಮಿನ್ ಆಗಲಿ, ಟೆಸ್ಟೋಸ್ಟಿರೋನ್ ಆಗಲಿ, ಇವೆಲ್ಲ ಸೀಕ್ರೆಟ್ ಆಗುತ್ತೆ. ಜೊತೆಗೆ ಬಾಡಿನಲ್ಲಿ ಒಂದು ಎನರ್ಜಿ ಲೆವೆಲ್ ಚೆನ್ನಾಗಿರುತ್ತೆ. ಟೆಸ್ಟೋಸ್ಟಿರಾನ್ ಎಷ್ಟು ಚೆನ್ನಾಗಿದೆ, ಮಸಲ್ ಅಷ್ಟು ಚೆನ್ನಾಗಿರುತ್ತೆ. ಮಸಲ್ ಟೆಸ್ಟೋಸ್ಟಿರಾನ್ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಸೆಕ್ಸ್ ಅಷ್ಟು ಚೆನ್ನಾಗಿರುತ್ತೆ. ಇದು ರೆಗ್ಯುಲರ್ ಆಗಿ ನಮ್ಮ ರುಟೀನಲ್ಲಿನೇ ಆ್ಯಡ್ ಮಾಡಬೇಕು. ಕೀಗಲ್ ಎಕ್ಸಸೈಸು ಸೆಕ್ಸ್ಗಾಗಿ ತುಂಬ ಇಂಪಾರ್ಟೆಂಟ್. ಸೊ ಈ ವಿಡಿಯೋ ಏನಿದೆ ನೋಡಿ, ತಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಯಾಕಂದ್ರೆ ತುಂಬ ಜನರಿಗೆ ಕೀಗಲ್ ಎಕ್ಸಸೈಸ್ ಅಂತ ನೆಟ್ನಲ್ಲಿ ಓದಿದಿರ್ತಾರೆ, ಬಟ್ ಅದು ಕ್ಲಿಯರ್ ಕಾನ್ಸೆಪ್ಟ್ ಇರಲ್ಲ. ಕೀಗಲ್ ಎಕ್ಸಸೈಸ್ ಅಂದ್ರೆ ಏನು? ಕೀಗಲ್ ಎಕ್ಸಸೈಸ್ ಅಂದ್ರೆ ಪ್ರೈವೇಟ್ ಪಾರ್ಟ್ ಅರೌಂಡ್ ಇದ್ದಿದ್ದ ಮಸಲ್ನ ಸ್ಟ್ರೆಂತ್ ಮಾಡಬೇಕು. ಜೊತೆಗೆ ಟೈಮ್ ಮಲ್ಕೊಳ್ಬೇಕು. If in case constipation ಏನಾದರೂ ಇದೆ ನಿಮಗೆ, ಮೋಷನ್ ಕರೆಕ್ಟಾಗಿ ಒಂದೇ ಟೈಮ್ ಆಗ್ತಾ ಇಲ್ಲ, ರಾತ್ರಿ ಮಲಗುವಾಗ ಒಂದು ಗ್ಲಾಸ್ ಉಗುರು ಬೆಚ್ಚ ಹಾಲಿನಲ್ಲಿ ಒಂದು ಚಮಚ ತ್ರಿಫಲಾ ಚೂರ್ಣ ಅಥವಾ ಪಂಚಸಕಾರ ಚೂರ್ಣ ಅಂತ ಬರುತ್ತೆ, ಹಾಕಿ ಮಿಕ್ಸ್ ಮಾಡಿ ನೈಟ್ ಕುಡೀರಿ. ಬೆಳಗ್ಗೆವರೆಗೆ ಮೋಷನ್ ಕ್ಲೀನಾಗಿ ಆಗುತ್ತೆ. ತ್ರಿಫಲಾ ಚೂರ್ಣಕ್ಕೆ ayurveda ದಲ್ಲಿ ರಸಾಯನ ಅಂತ ಹೇಳಿದ್ದಾರೆ. ದಿನನಿಮಿತ್ತ ಯೂಸ್ ಮಾಡ್ಬೋದು. ಇದರಲ್ಲಿ ಯಾವುದೋ ರೀತಿ ಅಭ್ಯಾಸನೂ ಆಗಲ್ಲ. ನಿಮ್ಮ ಬಾಡಿನಲ್ಲಿ ಆಗೋ ಎಲ್ಲ ದೋಷ ತುಟಿಗಳು ಎಲ್ಲ ಕಡಿಮೆ ಆಗುತ್ತೆ, ಬ್ಲಡ್ ಪ್ಯೂರಿಫೈ ಆಗುತ್ತೆ, ಸ್ಕಿನ್ ಕಾಂಪ್ಲೆಕ್ಷನ್ ಚೆನ್ನಾಗಿ ಬರುತ್ತೆ, ಕೂದಲು ಚೆನ್ನಾಗಿರುತ್ತೆ, ಫ್ಯಾಟ್ ಬರ್ನ್ ಆಗುತ್ತೆ, ಡೈಜೆಷನ್ ಚೆನ್ನಾಗಿರುತ್ತೆ, ಕಣ್ ಕೆಳಗಡೆ ಡಾರ್ಕ್ ಸರ್ಕಲ್ ಬರಲ್ಲ, ಮುಖ ಮೇಲೆ ವಂಗ ಅಂತ ಹೇಳ್ತೀವಿ ನೋಡಿ, ವಂಗ ಅಂತ ಹೇಳ್ತೀವಿ ನೋಡಿ, ಬ್ಲ್ಯಾಕ್ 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 ಅಲ್ಲ, ಅದು ಆಗಲ್ಲ. ಯೂರಿನ್ ಕ್ಲೀನ್ ಆಗುತ್ತೆ, ಮೋಷನ್ ಕ್ಲೀನ್ ಆಗುತ್ತೆ, ಸೆಕ್ಸ್ ಚೆನ್ನಾಗಾಗುತ್ತೆ. ಸೊ ಈ ಕೀಗಲ್ ಎಕ್ಸಸೈಸ್ ತಾವು ರೆಗ್ಯುಲರ್ ಆಗಿ ಮಾಡಿ ಮತ್ತು ಬೇರೆಯವ್ರಿಗೆ ಮಾಡ್ಬೇಕಂತ ಅವರಿಗೆ ಸ್ವಲ್ಪ ಮೋಟಿವೇಟ್ ಮಾಡಿ. ಯಾಕಂದ್ರೆ ಎಷ್ಟು ಚೆನ್ನಾಗಿ ನಮ್ಮ ಸೆಕ್ಸ್ ಲೈಫ್ ಇರುತ್ತೆ ಅಷ್ಟು ಚೆನ್ನಾಗಿ ನಮ್ಮ ಪರ್ಸನಲ್ ಲೈಫ್ ಇರುತ್ತೆ, ಪ್ರೊಫೆಷನಲ್ ಲೈಫ್ ಇರುತ್ತೆ. ಧನ್ಯವಾದ.